ವೀಕ್ಷಕರೇ, ಜಗತ್ತಲ್ಲಿ ಅಗ್ಗದ ವಸ್ತು ಯಾವುದು ಅಂದರೆ ಸಲಹೆ. ನಮಗೆ ಸಲಹೆ ಕೊಡೋಕ್ಕೆ 1000 ಜನ ಮುಂದೆ ಬರ್ತಾರೆ. ಆದರೆ ತುಂಬ ದುಬಾರಿ ವಸ್ತು ಯಾವುದು ಗೊತ್ತಾ? ಸಹಾಯ. 1000ಕ್ಕೆ ಒಬ್ಬರು ಮಾತ್ರ ಸಹಾಯ ಮಾಡ್ತಾರೆ. ನಮ್ಮ ಜೀವನದ ದಾರಿನಲ್ಲಿ ನಮಗೆ ಸಹಾಯ ಮಾಡಿದವ್ರನ್ನ ಯಾವತ್ತಿಗೂ ಮರಿಬಾರ್ದು. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ತುಲಾರಾಶಿಯವರ ಜೀವನದಲ್ಲಿ ಕಷ್ಟಗಳು ಯಾಕೆ ಬರುತ್ತೆ ಅಂತ ನೋಡೋಣ. ಮೊದಲನೇದಾಗಿ, ನಿರ್ಧಾರ ತಗೊಳ್ಳುವಂಥ ಸಂದರ್ಭದಲ್ಲಿ ನಿರ್ದಿಷ್ಟವಾದ ನಿರ್ಧಾರಕ್ಕೆ ಬರೋಕ್ಕೆ ಬಹಳ ಸಮಯ ಬೇಕಾಗುತ್ತೆ ನಿಮಗೆ. ನಿಮ್ಮ ರಾಶಿಯಲ್ಲೇ ಶನಿ ಉಚ್ಚ ಆಗೋದ್ರಿಂದ ತಾಳಿದವನು ಬಾಳಿಯಾನು ಅನ್ನೋ ಹಾಗೆ ತುಂಬ ತಾಳ್ಮೆಯಿಂದ ಪ್ರತಿಯೊಂದು ವಿಷಯವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತೀರಾ, ಎಲ್ಲ ಕೋನಗಳಿಂದ ವಿಶ್ಲೇಷಣೆ ಮಾಡ್ತೀರಾ. ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಮೇಲೆ ಒತ್ತಡ ಹೆಚ್ಚಾಗುತ್ತೆ. ಉದಾಹರಣೆಗೆ, ನೀವೊಂದು ಹೋಟೆಲ್ಗೆ ಊಟಕ್ಕೆ ಹೋದರೆ ಏನು ತಿನ್ನಬೇಕು, ಏನು ಆರ್ಡರ್ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡೋಕ್ಕೆ ತುಂಬ ಸಮಯ ತಗೋತೀರಾ. ನೀವು ಆರ್ಡರ್ ಮಾಡಿದ್ದ ಫುಡ್ಡು ಚೆನ್ನಾಗಿಲ್ಲ ಅಂದರೆ, ಛೇ, ನಾನು ಈ ಫುಡ್ ಆರ್ಡರ್ ಮಾಡೋ ಬದಲು ಬೇರೆ ಆರ್ಡರ್ ಮಾಡಬೇಕಿತ್ತು ಅಂತ ಬೇಸರ ಆಗುತ್ತೆ ನಿಮಗೆ. ಇದೊಂದು ಸಣ್ಣ ವಿಷಯ ಅಷ್ಟೇ, ಆದರೆ ಜೀವನದ ಮಹತ್ತರ ವಿಷಯಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವಾಗ ಹೆಚ್ಚಿನ ಸಮಯ ಆಲೋಚನೆಯಲ್ಲೇ ಮುಳುಗಿ ಹೋಗ್ತೀರಾ. ತಪ್ಪು ನಿರ್ಧಾರ ತಗೋಬಾರ್ದು ಅನ್ನೋ ಉದ್ದೇಶ ಇರುತ್ತೆ ನಿಮಗೆ. ಯಾಕೆಂದರೆ ಆನಂತರ ಪಶ್ಚಾತ್ತಾಪ ಪಡೋರು ನೀವೇ ಅಲ್ವಾ. ನಿಮಗೆ ನಿತ್ಯ ಜೀವನದಲ್ಲಿ ಕಿರಿಕಿರಿ ಆಗಬಾರ್ದು ಅಂದರೆ ಈ ರೀತಿ ಅತಿಯಾಗಿ ಆಲೋಚನೆ ಮಾಡೋದನ್ನು ಕಡಿಮೆ ಮಾಡಬೇಕು. ನೀವು ಹೇಗೆ ಅಂದರೆ, ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಒಂದು ಶೂ ಬುಕ್ ಮಾಡೋ ಅಷ್ಟರಲ್ಲಿ ಯಾವುದನ್ನು ಸೆಲೆಕ್ಟ್ ಮಾಡಲಿ ಅಂತ ಯೋಚನೆ ಮಾಡಿ ಮಾಡಿ ತಲೆನೋವು ಬರ್ಸ್ಕೊಬಿಡ್ತೀರಾ. ನಿಮಗೆ ಒಂದು ಮನಸ್ಥಿತಿ ಇರುತ್ತೆ. ನಿಮ್ಮ ಸ್ನೇಹಿತರಿಂದ ನಿಮ್ಮ ಮನಸ್ಸಿಗೆ ನೋವಾಗ್ತಾ ಇದೆ ಅಂದರೆ, ಅಥವಾ ನಿಮ್ಮ ಜೀವನ ಸಂಗಾತಿಯಿಂದ ನಿಮಗೆ ಅಸಹನೆ ಉಂಟಾಗ್ತಾ ಇದ್ದರೆ, ನೀವು ಅದನ್ನು ಮುಖಾಮುಖಿಯಾಗಿ ಕೂತು ಮಾತನಾಡಿ ಬಗೆಹರಿಸ್ಕೊಳ್ಳೋ ಬದಲು ಅದನ್ನು ಸಹಿಸ್ಕೋತೀರಾ. ಮನಸ್ಸಿನ ಆಳದಲ್ಲಿ ನೋವಿದ್ರೂ ಅದನ್ನು ಮುಖದಲ್ಲಿ ತೋರಿಸ್ಕೊಳ್ಳೋದಿಲ್ಲ. ತಾಳ್ಮೆ ಹೆಚ್ಚಾಗಿರುತ್ತೆ ನಿಮಗೆ. ಸಂಘರ್ಷಗಳು, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ ಅಂತ ಉದ್ದೇಶಪೂರ್ವಕವಾಗಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡೋದನ್ನು ತಪ್ಪಿಸ್ತೀರಾ. ಈ ರೀತಿ ಸಂದರ್ಭ ಬಂದಾಗ ನೀವೇ ಮಾತು ಬದಲಾಯಿಸ್ತೀರಾ, ಬೇರೆ ವಿಷಯದ ಬಗ್ಗೆ ಮಾತಾಡ್ತೀರಾ, ಚರ್ಚೆಗಳಿಂದ ಹಿಂದೆ ಸರಿತೀರಾ, ಭಿನ್ನಾಭಿಪ್ರಾಯಗಳನ್ನು ತಡೆ ಹಿಡಿತೀರಾ. ಕೆಲವೊಂದು ವಿಷಯಗಳನ್ನ ಮಾತಾಡೋಕ್ಕೆ ಹೋಗಲ್ಲ ನೀವು, ಸುಮ್ಮನೆ ಆಗ್ಬಿಡ್ತೀರಾ. ಜಗಳಗಳನ್ನ ತಪ್ಪಿಸೋದು ನಿಮ್ಮ ಉದ್ದೇಶ ಆಗಿರುತ್ತೆ. ನೀವು ನಿಮ್ಮ ಮೇಲೆ ದಬ್ಬಾಳಿಕೆ ಆಗ್ತಾ ಇದ್ರೂ ಕೊನೆ ತನಕ ಅದನ್ನು ಸಹಿಸ್ಕೊಂಡಿರ್ತೀರಾ ಅಂತ ನಾನು ಹೇಳ್ತಿಲ್ಲ. ನಿಮ್ಮ ತಾಳ್ಮೆಗೆ ಒಂದು ಮಿತಿ ಇರುತ್ತೆ. ತುಂಬ ಸಹಿಸ್ಕೋತೀರಾ, ಕೊನೆಗೆ ನಿಮ್ಮ ತಾಳ್ಮೆಯ ಕಟ್ಟೆ ಒಡೆದಾಗ ರೆಬಲ್ ಆಗಿಬಿಡ್ತೀರ. ನಿಮ್ಮಲ್ಲಿರೋ ಕರುಣೆ, ಸಹಾನುಭೂತಿ, ಹೃದಯವಂತಿಕೆ ಎಲ್ಲ ಒಂದು ಕ್ಷಣ ಮಾಯ ಆಗಿಬಿಡುತ್ತೆ. ನೀವು ಆಡೋ ಮಾತುಗಳಿಗೆ ಉತ್ತರ ಕೊಡೋಕ್ಕೆ ಆಗೋದಿಲ್ಲ, ಆ ರೀತಿ ಮಾತಾಡ್ತೀರಾ. ಪ್ರಖರವಾಗಿ ಮಾತಾಡ್ತಾ ಮಾತಾಡ್ತಾ ಉಗ್ರ ಸ್ವರೂಪಿಗಳಾಗ್ಬಿಡ್ತೀರ.
ಈ ಸಮಯದಲ್ಲಿ ತುಂಬ ದಿನಗಳಿಂದ ಸಹಿಸ್ಕೊಂಡು ಬಂದಿದ್ದಂಥ ಕೋಪನ ಒಂದೇ ಬಾರಿಗೆ ಪ್ರದರ್ಶನ ಮಾಡ್ತೀರಾ. ನಿಮ್ಮ ಎದುರಿಗಿರೋ ವ್ಯಕ್ತಿಗೆ ಇದು ನೀವೇನಾ ಅಂತ ಒಂದು ಕ್ಷಣ ಕನ್ಫ್ಯೂಷನ್ ಆಗೋಗುತ್ತೆ. ನಾನು ಯಾಕಾದರೂ ತಪ್ಪು ಮಾಡೋದ್ನು ಅಂತ ಪಶ್ಚಾತ್ತಾಪ ಪಡಬೇಕು. ಆ ರೀತಿ ವಾತಾವರಣ ನಿರ್ಮಾಣ ಮಾಡ್ತೀರಾ. ಸರ್ಪದ ರೀತಿ ಬುಸ್ಗುಡ್ತೀರಾ. ನಿಮಗೆ ನೋವು ಕೊಟ್ಟವ್ರಿಗೆ ಅವರ ಕರ್ಮದ ಪ್ರತಿಫಲನ ಅನುಭವಿಸೋ ಹಾಗೆ ಮಾಡ್ತೀರಾ. ನೀವು ನ್ಯಾಯಪ್ರಿಯರು. ನಿಮಗೆ ಎಷ್ಟು ನೋವಾಗಿರುತ್ತೋ ಅಷ್ಟೇ ಪ್ರಮಾಣದ ನೋವನ್ನು ಅನುಭವಿಸೋ ಹಾಗೆ ಮಾಡ್ತೀರಾ. ತುಂಬ ದಿನಗಳವರೆಗೆ ನೋವನ್ನು ಹೃದಯದಲ್ಲಿ ಹಿಡಿದಿಟ್ಕೊಳ್ಳೋ ಬದಲು ನಿಮ್ಗೆ ಏನು ಬೇಕು, ನಿಮ್ಮ ಪ್ರಯಾರಿಟೀಸ್ ಏನು ಅನ್ನೋದನ್ನು ಮುಕ್ತವಾಗಿ ಮಾತಾಡಿ ಬಗೆಹರಿಸ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕು ನೀವು. ಮೂರನೇದಾಗಿ, ನೀವು ಎಲ್ಲರೂ ಸಮಾನವಾಗಿ ನಡೆಸ್ಕೋತೀರಾ. ನಿಮ್ಮ ಪಾಡಿಗೆ ನೀವು ಇರ್ತೀರ, ಆದ್ರೂ ನಿಮ್ಮ ಸುತ್ತ ಇರೋ ಜನರು ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾರೆ. ಒಂದು ಕ್ಷಣ ನಿಮಗೆ ನನ್ನ ಪಾಡಿಗೆ ನಾನಿದ್ರು ಯಾಕೆ ಇವ್ರಿಗೆಲ್ಲ ನನ್ ಕಂಡ್ರೆ ಹೊಟ್ಟೆ ಉರಿ, ಅಸೂಯೆ ಪಡ್ತಾರಲ್ಲ, ನಾನು ಇವ್ರಿಗೆ ಏನು ತೊಂದರೆ ಕೊಟ್ಟಿದ್ದೀನಿ ಅಂತ ಆಲೋಚನೆ ಬರುತ್ತೆ. ನಿಮ್ಮ ಬಗ್ಗೆ ಬೆನ್ನ ಹಿಂದೆ ಮಾತಾಡೋರೇ ಹೆಚ್ಚು. ಕೆಲವೊಮ್ಮೆ ಈ ಮನುಷ್ಯನ ಸ್ವಾರ್ಥ, ಮೋಸ, ಕಪಟತನ, ಅಸೂಯೆ ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕೆ ಆಗೋದಿಲ್ಲ ನಿಮಗೆ. ಈ ರೀತಿ ವ್ಯಕ್ತಿಗಳಿಂದ ಸಾಧ್ಯ ಆದಷ್ಟು ದೂರ ಇದ್ಬಿಡಿ. ಪ್ರಿಯ ವೀಕ್ಷಕರೇ, ಒಂದು ಮಾತು ನೆನ್ಪಿಟ್ಕೊಳ್ಳಿ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನಿಮ್ಮ ತಪ್ಪಿಲ್ಲದೆ ನಿಮ್ಮನ್ನು ಯಾರೇ ನಿಂದಿಸಿದ್ರು, ಒಂದು ವೇಳೆ ನಿಮ್ಮ ಕೈಲಿ ಪ್ರತೀಕಾರ ಹೇಳೋಕ್ಕೆ ಆಗದೇ ಇದ್ರೂ ಸಮಯನೇ ಅವರಿಗೆ ಪಾಠ ಕಲಿಸುತ್ತೆ. ಪ್ರತಿಯೊಬ್ಬರೂ ಅವರು ಮಾಡಿದಂಥ ಕರ್ಮಗಳಿಗೆ ಶಿಕ್ಷೆ ಅನುಭವಿಸಲೇಬೇಕಾಗತ್ತೆ. ನೀರಲ್ಲಿ ಬಿದ್ದಂಥ ಇರುವೆಗಳನ್ನು ಮೀನು ಹೇಗೆ ತಿನ್ನುತ್ತೋ ಹಾಗೆ ಸತ್ತ ಮೀನನ್ನು ಇರುವೆಗಳು ತಿಂದು ಮುಗಿಸ್ತವೆ. ನಮ್ಮ ಪ್ರಕೃತಿನಲ್ಲಿ ಎಲ್ರಿಗೂ ಒಂದು ಒಳ್ಳೆ ಸಮಯ ಬಂದೇ ಬರುತ್ತೆ. ನಾವು ಸಹನೆಯಿಂದ ಕಾಯಬೇಕು ಅಷ್ಟೆ. ನಾಲ್ಕನೇದಾಗಿ, ತುಲಾರಾಶಿ ಅಂದಾಕ್ಷಣ ನನಗೆ ಮೊದಲು ನೆನಪಾಗೋದೇ ನಿಮ್ಮ ಪ್ರೀತಿ. ನಿಮಗೆ ಊಟ ತಿಂಡಿ ಎಷ್ಟು ಮುಖ್ಯನೋ ಪ್ರೀತಿ ಕೂಡ ಅಷ್ಟೇ ಮುಖ್ಯ. ಪ್ರಾಮಾಣಿಕ ಪ್ರೀತಿ ಬಯಸ್ತೀರ ನೀವು. ಯಾಕೆಂದರೆ ನೀವು ತೋರಿಸೋ ಪ್ರೀತಿ ಕೂಡ ಪ್ರಾಮಾಣಿಕವಾಗಿರುತ್ತೆ. ಅನ್ಕಂಡೀಷನಲ್ ಲವ್ ನಿಮ್ಮದು. ನೀವು ಪ್ರೀತಿಯನ್ನು ಕೋಟೆ ಕಟ್ಟಿರ್ತೀರ, ಅದರೊಳಗಡೆ ನಿಮ್ಮವ್ರಿಗೆ ಮಾತ್ರ ಪ್ರವೇಶ ಇರುತ್ತೆ. ಯಾಕೆಂದರೆ ಆ ಕೋಟೆಯ ಗೋಡೆಗಳನ್ನು ಬಹಳ ಎತ್ತರವಾಗಿ ಕಟ್ಟಿರ್ತೀರ. ಪ್ರೀತಿಯನ್ನು ನಿಮ್ಮ ಅರಮನೆಯೊಳಗಡೆ ನಿಮ್ಮವರನ್ನು ಕಣ್ಣಿನ ರೆಪ್ಪೆಯಾಗಿ ಕಾಪಾಡ್ಕೋತೀರ. ಯಾಕೆಂದರೆ ಅವರೇ ನಿಮ್ಮ ಪ್ರಪಂಚ. ನಿಮ್ಮ ಪ್ರೀತಿ ಮಾಡೋರಿಗೆ ಸ್ವಲ್ಪ ನೋವಾದರೂ ನಿಮ್ಮ ಕೈಲಿ ಸಹಿಸ್ಕೊಳ್ಳೋದಕ್ಕೆ ಆಗಲ್ಲ, ಒದ್ದಾಡ್ಬಿಡ್ತೀರ. ವಿಪರ್ಯಾಸ ಏನು ಗೊತ್ತಾ? ಈ ಪ್ರೀತಿ ಅನ್ನೋ ವಿಷಯದಲ್ಲೇ ವಿಪರೀತ ನೋವು ತಿಂತೀರಾ. ನಿಮ್ಮ ಜಾತಕದಲ್ಲಿ ಏಳನೇ ಮನೆ ಹಾಗೂ ಶುಕ್ರಗ್ರಹ ಚೆನ್ನಾಗಿದ್ದರೆ ಏನೂ ತೊಂದರೆ ಇಲ್ಲ. ಇಲ್ಲಾಂದರೆ ನಿಮ್ಮ ಜೀವನನೇ ನರಕ ಸದೃಶ ಆಗಿಬಿಡುತ್ತೆ. ನಿಮ್ಮ ಲೈಫ್ ಪಾರ್ಟ್ನರ್ನ ಸೆಲೆಕ್ಟ್ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಆಯ್ಕೆ ಮಾಡ್ಕೋಬೇಕು. ಯಾಕೆಂದರೆ ನಿಮ್ಮ ಪ್ರೀತಿನ ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭ ಅಲ್ಲ.
ಸಣ್ಣ ಪುಟ್ಟ ತಪ್ಪುಗಳಿಗೂ ಕೂಡ ತುಂಬ ಬೇಜಾರು ಮಾಡ್ಕೋತೀರ ನೀವು. ಪ್ರೀತಿನಲ್ಲಿ ವಿಪರೀತ ಪ್ರಾಮಾಣಿಕರು ನೀವು. ಈ ನಿಮ್ಮ ಪ್ರಾಮಾಣಿಕ ಪ್ರೀತಿನ ನಿರ್ವಹಣೆ ಮಾಡುವಂಥ ಸಾಮರ್ಥ್ಯ ನಿಮ್ಮ ಜೀವನ ಸಂಗತಿಗೆ ಇಲ್ಲ ಅಂದಾಗ ಮನಸ್ತಾಪಗಳಾಗುತ್ತೆ. ನಿಮ್ಮ ಪ್ರೀತಿಯ ತೂಕ ಹೆಚ್ಚಾಗಿರೋ ಕಾರಣ ನಿಮಗೆ ನಿರಾಸೆ, ನೋವು ಕೂಡ ಹೆಚ್ಚಾಗಿ ಆಗುತ್ತೆ. ನೀವು ಎಷ್ಟು ಪ್ರೀತಿ ಕೊಡ್ತೀರೋ ಅಷ್ಟೇ ಪ್ರಮಾಣದ ಪ್ರೀತಿನ ನಿಮ್ಮ ಸಂಗಾತಿಯಿಂದ ಬಯಸ್ತೀರಾ. ಅದರಲ್ಲಿ ಸ್ವಲ್ಪ ಕೊರತೆ ಆದರೂ ಸಮಾಧಾನ ಆಗಲ್ಲ ನಿಮಗೆ. ಈ ಪ್ರೀತಿ ವಿಷಯವಾಗಿ ಹೇಳಬೇಕು ಅಂದರೆ ಅದಕ್ಕೆ ಅಂತಲೇ ಒಂದು ವಿಡಿಯೋ ಮಾಡಬೇಕಾಗತ್ತೆ. ನಿಮಗೆ ನೀವು ಬಯಸುವಂಥ ಪ್ರಾಮಾಣಿಕ ಹಾಗೂ ನಿಷ್ಕಲ್ಮಶ ಪ್ರೀತಿ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.